ಇದೆ ನಮಗೆ ಈ ಒಂದು ಬಾಲ್ಯ ವಿವಾಹ ನಡೆದಿರ್ತದೆ. ಆಕೆ ಕನ್ಸೀವ್ ಆಗಿ ಅವಳು ಮಗು ಡಾಕ್ಟರ್ಗೆ ತೋರ್ಸಕ್ ಹೋದಾಗ ಅಥವಾ ತಾಯಿ ಕಾರ್ಡ್ ಮಾಡ್ಸಕ್ ಹೋದಾಗ ಗೊತ್ತಾಗ್ತಾ ಇದೆ, ಈಕೆ ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲ, ಆದ್ರೂ ಕೂಡ ಈಕೆಗೆ ಕನ್ಸೀವ್ ಆಗಿದ್ದಾಳೆ ಅಂತೇಳಿ ಅವಾಗ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಇದಾಗ್ತಾ ಇದೆ. ಹಾಗಾಗಿ ನಾ ಈ ಒಂದು ಸಂದರ್ಭದಲ್ಲಿ ಹೇಳೋದು, ಈ ರೀತಿ ಯಾವುದೇ ಒಂದು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತದ್ದನ್ನ ಇದ್ರೆ ಗ್ರಾಮದಲ್ಲಿ ಮಾಡಕ್ ಹೋಗ್ಬೇಡಿ. ಹದಿನೆಂಟು ವರ್ಷ ತನಕ ಮಗುಗೆ ಓದೋದಕ್ಕೆ ಅವಕಾಶವನ್ನ ಮಾಡಿಕೊಡಿ. ಹದಿನೆಂಟು ನಂತರ ನೀವು ಮಗುಗೆ ಮದುವೆಯನ್ನ ಮಾಡಿ ರಾಜಾರೋಷವಾಗಿ ಮಾಡ್ಬೋದು, ಯಾವ ಭಯ ಇಲ್ಲದೆ ಮಾಡ್ಬೋದು. ಅಷ್ಟರೊಳಗಡೆ ಯಾತಕ್ಕೆ ಹದಿನೆಂಟು ವರ್ಷ ತನಕ ಅಂತ ಹೇಳ್ತೀವಿ ಅಂತಂದ್ರೆ, ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಭೌತಿಕವಾಗಿ ಒಂದು ಬೆಳವಣಿಗೆ ಆಗಿರ್ಬೇಕು. ಅವಾಗ್ಲೇ ಕೂಡ ಆ ಮಕ್ಕಳುಗಳಿಗೆ ಒಂದು ಒಂದು ತಿಳ್ಕೊಳ್ಳಿ, ಯಾವುದೋ ಮನೆಯಲ್ಲಿ ಆಟ ಆಡ್ಕೊಂಡಿರುವಂತ ಮಗುನ ನೀವು ತಗೊಂಡೋಗ್ಬಿಟ್ಟು ಬೇರೆ ಒಂದು ಮನೆಯಲ್ಲಿ ಸಂಸಾರ ಮಾಡಿ ಅಲ್ಲಿ ಹೋಗಿ ಮಗು ತಕ್ಷಣ ಅಡಿಗೆ ಮಾಡ್ಬೇಕು, ಅಲ್ಲಿರೋ ಮಕ್ ಅಲ್ಲಿರೋ ಜನಗಳಿಗೆ ಅಡ್ಜಸ್ಟ್ ಆಗ್ಬೇಕು, ಎಷ್ಟು ಕಷ್ಟ ಆಗ್ತದೆ. ನಾವೇ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ ಅಡ್ಜಸ್ಟ್ ಆಗೋದಕ್ಕೆ ಎಷ್ಟು ದಿನ ಆಗ್ತದೆ ದೊಡ್ಡವರಾಗಿ. ಇನ್ನು ಮಕ್ಕಳನ್ನ ಮದುವೆ ಮಾಡಿ ಆ ಹೋಗಿ ಅತ್ತೆ ಇರ್ಬೋದು, ಮಾವ ಇರ್ಬೋದು, ನಾದ್ನಿದೀರ್ ಇರ್ಬೋದು, ಅಥವಾ ಆ ಒಂದು ಕುಟುಂಬದ ಸದಸ್ಯರು ಯಾರೇ ಇರ್ಬೋದು, ಆ ಒಂದು ಸದಸ್ಯರಿಗೆ ಅವರು ಒಂದು ಹೊಂದ್ಕೋಬೇಕು ಅಂತಂದ್ರೆ ಎಷ್ಟು ಕಾಲಾವಕಾಶ ಬರ್ತದೆ. ಮಕ್ಕಳುಗಳು ಆಟ ಆಡೋ ವಯಸ್ಸಿರ್ತದೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಒಂದು ಡಿಸಿಷನ್ ತಗೊಳಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ತುಂಬಾ ಸಫರ್ ಮಾಡ್ತಾರೆ. ಹಾಗಾಗಿ ಮಕ್ಕಳುಗಳ ಒಂದು ಹದಿನೆಂಟು ವರ್ಷದ ತನಕ ನೀವು ಗ್ಯಾಪ್ನ ಕೊಟ್ಟು ಹದಿನೆಂಟು ವರ್ಷ ಆದ ನಂತರನೇ ಮಕ್ಕಳುಗಳಿಗೆ ಮದುವೆ ಮಾಡಬೇಕು ಅಂತೇಳಿ ನಾವು ಈ ಒಂದು ವಿಚಾರವಾಗಿ ಬಾಲ್ಯ ವಿವಾಹದ ಬಗ್ಗೆ ನಾನು ನಿಮ್ಗೆ ಹೇಳೋದಕ್ಕೆ ಇಚ್ಛೆಯನ್ನ ಪಡ್ತೇನೆ. ಜೊತೆಗೆ ನಮ್ಮ ಒಂದು ಇಲಾಖೆಯಲ್ಲಿ ಮಗು ಹುಟ್ಟಕ್ಕೂ ಮುಂಚೆ ಮಗು ಹುಟ್ಟಕ್ಕೂ ಮುಂಚೆ ಕಾನೂನಿದೆ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಸಮಾಜದಲ್ಲಿ ತುಂಬಾ ಕಷ್ಟ ಆಗುವಂತಹದ್ದು ಯೋಚನೆ ಮಾಡಿ. ಮಕ್ಕಳು ಹೆಣ್ಮಗು ಆಗ್ತಾ ಇದೆ ಅಂದಿಟ್ಕೆ ಹೆಣ್ಮಗು ಆಗ್ತಾ ಇದೆ ಅಂದಿಟ್ಕೆ ಏನ್ ಮಾಡಿಸ್ತಾರೆ ಏನ್ ಮಾಡಿಸ್ತಾರೆ ಏನ್ ಮಾಡಿಸ್ತಾರೆ? ಆಪರೇಷನ್ ಅಲ್ಲ, ಅಬಾರ್ಷನ್ ಮಾಡಿಸ್ತಾರೆ. ಮಾಡ್ತಾ ಇದಾರೆ ಈಗ ಅಬಾರ್ಷನ್. ಆ ಅಣ್ಣ, ನಾನು ಅದನ್ನು ಒಪ್ಪಲ್ಲ ಅಣ್ಣ, ಯಾಕೆ ಅಂತ ಕೇಳಿ. ಯಾರು ಹೆಣ್ಮಕ್ಳನ್ನ ಅಬಾರ್ಷನ್ ಮಾಡಿದ್ರೆ ಹೆಣ್ಮಕ್ಳನ್ನ ಅಬಾರ್ಷನ್ ಮಾಡಿದ್ರೆ ನಾವೆಲ್ಲ ಇಲ್ಲಿ ಇರಕ್ಕಾಗ್ತಿತ್ತಾ? ನಮ್ಮ ತಾಯಿ ನಮ್ ತಾಯಿನ ಅವ್ರ ತಾಯಿ ಅಬಾರ್ಷನ್ ಮಾಡಿದ್ರೆ ನಾವು ಹುಟ್ಟಕ್ಕಾಗ್ತಿತ್ತಾ? ಅಥವಾ ಇಲ್ಲಿರೋ ಕೂತಿರೋಂಥವ್ರೆಲ್ಲರೂ ಕೂಡ ನಿಮ್ ನಿಮ್ ತಾಯಿಯಂದಿರು ನಿಮ್ಮನ್ನೆಲ್ಲ ಅಬಾರ್ಷನ್ ಮಾಡ್ಕೊಂಡಿದ್ರೆ ನಾವ್ ಇಲ್ಲಿ ಇರಕ್ಕಾಗ್ತಿತ್ತಾ?
ಸೊ ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಏನಿದೆ P N D T act ಅಂತ ಹೇಳಿದೆ, ಅದ್ರ ಪ್ರಕಾರದಲ್ಲಿ ಅವರಿಗೆ ಪನಿಷ್ಮೆಂಟ್ ಆಗ್ತದೆ. ಅದು ಐಡೆಂಟಿಫಿಕೇಶನ್ ಮಾಡೋದಿರ್ಬೋದು, ಒಂದು ಯಾವುದೇ ಒಂದು ಸೆಕ್ಸ್ನ ಐಡೆಂಟಿಫೈ ಮಾಡಿ ಇದು ಹೆಣ್ಣು ಗಂಡು ಅಂತ ಹೇಳುವುದು ಕಾನೂನಿನಲ್ಲಿ ತಪ್ಪಿದೆ. ಸೊ ನಾನು ಹೇಳೋದು ಇಷ್ಟೇನೆ, ಅಪ್ಪಿ ತಪ್ಪಿ ಆಯ್ತು, ನಿಮಗೆ ಹೆಣ್ಮಗುನೇ ಆಯ್ತು ಅಥವಾ ಗಂಡು ಮಗುನೇ ಆಯ್ತು, ನಿಮಗೆ ಮಗು ಬೇಡ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಎಷ್ಟೊಂದು ಜನ ಜೆ ಜೆ ಆಕ್ಟ್ ಅಂತ ಹೇಳಿದೆ, ಅದರಲ್ಲಿ ಕಾರ ಅಂತೇಳಿ ಒಂದು ಆ, ಮಕ್ಕಳುಗಳ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ಈಗ ಆಲ್ರೆಡಿ ನಮಗೆ ಆರೂವರೆ ಸಾವಿರ ಮಕ್ಕಳುಗಳು ಬೇಕಾಗಿದ್ದಾರೆ. ನಮಗೆ ಮಕ್ಕಳಿಲ್ಲ, ಮಕ್ಕಳು ಬೇಕು ಅಂತ ಅರ್ಜಿ ಹಾಕಿರುವಂತವ್ರು ಆರೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಇದ್ದಾರೆ. ಸೊ ನಾವ್ ಹೇಳೋದು, ಮಕ್ಕಳುಗಳನ್ನ ಸಾಕಕ್ಕಾಗಲ್ಲ ನಮಗೆ, ಮಗು ಆಗಿದೆ ಅಂದಂತ ಸಂದರ್ಭದಲ್ಲಿ ಆ ಮಗುನ ನಮ್ಮ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಟ್ರೆ ಆ ಮಗುವನ್ನ ನಾವು ಸಾಕ್ತೀವಿ. ನೀವು ಲೀಗಲ್ ಆಗಿ ಬರ್ಕೊಡ್ಬೋದು, ಹಿಂಗೆ ನನಗೆ ಮಗು ಆಗಿದೆ, ಈ ಮಗುವನ್ನ ನಮ್ಗೆ ಸಾಕ ಸಾಕಕ್ಕಾಗ್ತಿಲ್ಲ, ಈ ಮಗುವನ್ನ ನಾವು ನಿಮಗೆ ಕೊಡ್ತಾ ಇದೀವಿ ಅಂತೇಳಿ ಕೊಟ್ರೆ ಆ ಮಗುವನ್ನ ನಮ್ಮ ಇಲಾಖೆಯಲ್ಲಿ ಸಾಕ್ತೀವಿ. ಹಾಗಾಗಿ ದಯವಿಟ್ಟು ಯಾರು ಕೂಡ ಭ್ರೂಣ ಹತ್ಯೆಯನ್ನ ಮಾಡಬಾರ್ದು, ಅಥವಾ ಆ ಥರ ಮಗು ಏನಾದ್ರು ಬೇಡ ಅನ್ಸಿದ್ರು ಕೂಡ ನಮ್ಮ ಇಲಾಖೆಗೆ ಮಗುವನ್ನ ಕೊಡಿ, ಆವಾಗ ಒಳ್ಳೇದು ಆಗ್ತದೆ. ಆ ಜೊತೆ.